ಪುತ್ತೂರು ನಗರಸಭೆಯ ಇಬ್ಬರು ಸದಸ್ಯರ ಅಕಾಲಿಕ ಮರಣದಿಂದ ತೆರವಾಗಿದ್ದ ಸ್ಥಾನಗಳಿಗೆ ಉಪಚುನಾವಣೆ ನಡೆದು ವಾರ್ಡ್ ಒಂದರಲ್ಲಿ ಕಾಂಗ್ರೆಸ್ ಹಾಗೂ ವಾರ್ಡ್ ಹನ್ನೊಂದರಲ್ಲಿ ಬಿಜೆಪಿ ಜಯ ಗಳಿಸಿದೆ. ಡಿಸೆಂಬರ್ ಇಪ್ಪತ್ತೇಳರಂದು ಉಪಚುನಾವಣೆ ನಡೆದಿದ್ದು, ಇಂದು ಮತ ಎಣಿಕೆ ನಡೆದಿದೆ. ವಾರ್ಡ್ ಹನ್ನೊಂದರಲ್ಲಿ ಬಿಜೆಪಿಯ ರಮೇಶ್ ರೈ ಜಯಭೇರಿ ಬಾರಿಸಿದ್ದು, ಬಿಜೆಪಿ ಪಾಳಯದಲ್ಲಿ ಸಂಭ್ರಮ ಮನೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಇಂದು ಪುತ್ತೂರು ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರೀ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಬಳಿಕ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ವಾರ್ಡ್ ಹನ್ನೊಂದರಲ್ಲಿ ಒಟ್ಟು ಸಾವಿರದ ಐವತ್ತ ಮೂರು ಮತಗಳಲ್ಲಿ ಬಿಜೆಪಿಯ ರಮೇಶ್ ರೈ ನಾಲ್ನೂರ ಮೂವತ್ತೊಂದು ಮತ, ಕಾಂಗ್ರೆಸ್ನ ದಾಮೋದರ್ ಭಂಡರ್ಕರ್ ನಾಲ್ನೂರು ಮತ, ಪುತ್ತಿಲ ಪರಿವಾರದ ಚಿಂತನ್ ಇನ್ನೂರ ಹದಿನಾರು ಮತ ಪಡೆದುಕೊಂಡಿದ್ದಾರೆ. ನೋಟಕ್ಕೆ ಆರು ಮತ ಚಲಾವಣೆಯಾಗಿದೆ. ಈ ಮೂಲಕ ಬಿಜೆಪಿಯ ರಮೇಶ್ ರೈ ಮೂವತ್ತೊಂದು ಮತಗಳ ಅಂತರದಲ್ಲಿ ಜಯಗಳಿಸಿದ್ದಾರೆ.
ವಿಜಯ ಆದಂಥ ಅವರಿಗೆ ಮುಂದಿನ ದಿವಸದಲ್ಲಿ ಯೋಗ್ಯವಾದಂಥ ಭವಿಷ್ಯವನ್ನು ಪ್ರಾಪ್ತಿ ಮಾಡಿಕೊಟ್ಟು ಪುತ್ತೂರು ಪೇಟೆಯಲ್ಲಿ ಹನ್ನೊಂದನೇ ವಾರ್ಡಿನ ಎಲ್ಲ ಜನರಿಗೂ ಅವರಿಗೆ ಬೇಕಾದಂಥ ಎಲ್ಲ ಸೇವೆಯನ್ನು ಮಾಡುವಂಥ ಸುಯೋಗ, ಹಾಗೆ ಮಾಜಿ ಸಂಸದ ಇವರು ಸಚಿವ ಮಠಂದೂರು ಇವರಿಗೂ ಆರೋಗ್ಯ ಪಕ್ಷ ವಿಜಯಿಯಾಗಿ ಮೇಲೆ ಪ್ರಧಾನಮಂತ್ರಿ ಆಗುವಂತಹ ಸುಯೋಗ ನರೇಂದ್ರ ಮೋದಿಯವರಿಗೂ ಪ್ರಾಪ್ತಿ ಮಾಡಿಕೊಟ್ಟು ದೇವರು ಇಷ್ಟಾರ್ಥ ಸಿದ್ಧಿ ಮಾಡಿಕೊಡ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.